ನನಗೆ ಯಾರೋ ಒಂದು ದೊಡ್ಡ ಪ್ರಶಸ್ತಿ ಕಳಿಸ್ದಂಗಿದ್ದಾರೆ ಇದು ಒಂದು ಪ್ರಶಸ್ತಿ ಪತ್ರ ಬಂದಿದೆ ಅದನ್ನು ನಾನು ನನ್ನ ಕರ್ನಾಟಕ ರಾಜ್ಯ ಜನತೆಗೆ ಅಂತ ಹೇಳ್ಬಿಟ್ಟು ಈ ಒಂದು ಮಾಡ್ತಾ ಮಾಡ್ತಾಯಿದ್ದೀನಿ ನಿಮ್ಮ ಮುಂದೆನೇ ಓಪನ್ ಮಾಡ್ತೀನಿ ಏನು ಏನು ವಿಚಾರ ಇದೇನು ಅವೆಲ್ಲ ನೋಡೋಣ ಪ್ರಶಸ್ತಿಗಳಂದರೆ ತುಂಬ ಇಷ್ಟ ನನಗೆ ಯಾಕಂದರೆ ಕಷ್ಟಪಟ್ಟು ಕೆಲಸ ಮಾಡಿದ್ದೀವಲ್ಲ ಅದಕ್ಕೆ ಸ ಇದು ಪ್ರಶಸ್ತಿ ಅಲ್ಲ ಇದು ಇನ್ ದ ಕೋರ್ಟ್ ಆಫ್ ದ ಸಿಟಿ ಸಿವಿಲ್ ಕೋರ್ಟ್ನವರು ಕಳಿಸಿರೋಂಥದ್ದು ಏನಿದು ಯಾರ ಹರ್ಷೇಂದ್ರ ಕುಮಾರ್ ಡಿ ಅಂತೆ ಧರ್ಮಸ್ಥಳ ಪ್ರಕರಣಕ್ಕೆ ಸಂಬಂಧಪಟ್ಟ ಕಳಿಸಿರುವಂಥದ್ದು ಸ್ಟೇ ಕಾಪಿ ಇದು ಮಾತಾಡ್ಬಾರ್ದು ಸಂದೇಶ ಅಂತ ಹರ್ಷೇಂದ್ರ ಕುಮಾರ್ ಡಿ ಎಸ್ ಸಂದೇಶ್ ಅಂತ ಹೇಳ್ಬಿಟ್ಟು ಇದೆ ಇಷ್ಟು ಕಾಪಿ ಇದೆ ಇಷ್ಟು ಕಾಪಿಗಳನ್ನ ನಾನು ಓದಿವೆ ಯಾವುದು ಪೆನ್ ಡ್ರೈವ್ ಒಂದು ಕಳಿಸ್ಬಿಟ್ಟಿದ್ದಾರೆ ಇದು ತುಂಬ ಕಾಪೀಸ್ ಇದೆ ನಾನು ಓದ್ತೀನಿ ಬಟ್ ಇಲ್ಲೇನೋ ಓ ಎಸ್ ನಂಬರ್ ಏನೋ ಹಾಕ್ತೀರಾ ಕಳಿಸಿದ್ದಾರೆ ಇರಲಿ ಓಕೆ ಸರ್ ಕೋರ್ಟಿಂದ ಬಂದಿದೆ ಇದಕ್ಕೆ ಮೊದಲೇ ಇದಕ್ಕೆ ಸಂಬಂಧಪಟ್ಟಂಗೆ ಇವ್ರ ವಿರುದ್ಧ ಮಾತಾಡಬಾರ್ದು ಹೇಳ್ಬಿಟ್ಟು ನಾನು ಕೋರ್ಟಿಂದ ಬಂದಿತ್ತಲ್ಲ ಇವರೇ ನನ್ನ ಮೇಲೆ ಹಾಕಿದ್ರಲ್ಲ ವೀರೇಂದ್ರ ಜೈನ್ ಅವರು ಮತ್ತು ಈ ಹರ್ಷೇಂದ್ರ ಅವರು ನನ್ನ ಮೇಲೆ ಸ್ಟೇ ಕಾಫಿ ತಂದು ಸಂದೇಶನವ್ರ ವಿರುದ್ಧ ಮಾತಾಡಲೇಬಾರ್ದು ಹೇಳ್ಬಿಟ್ಟು ಹಾಕಿದ್ರಲ್ಲ ಅದಕ್ಕೆ ನಾನು ಇಷ್ಟು ದಿನ ಮಾತಾಡಿದಿರ ಇದ್ದೆ ಇವಾಗ ಇದು ಕಳಿಸಿರೋದೇನು ಕತೆ ಇದ್ರ ಬಗ್ಗೆ ಏನೂ ಗೊತ್ತಿಲ್ಲ ನಮ್ಮ ವಕೀಲರ ಹತ್ರ ಮಾತಾಡ್ತೀನಿ ನಮ್ಮ ವಕೀಲರ ಹತ್ರ ಮಾತಾಡಿ ಇದಕ್ಕೆ ಸಂಬಂಧಪಟ್ಟಂಥ ಒಂದಷ್ಟು ವಿಚಾರಗಳಿಗೆ ನಿಮ್ಗೆ ತಿಳಿಸ್ತೀನಿ ಫಸ್ಟ್ ಕಳಿಸಿರೋ ಅಂಥ ಸ್ಟೇ ಕಾಪಿ ಡೂಪಾ ಅಥವಾ ಇದು ಡೋಪ ಅನ್ನೋದು ನನಗೆ ಅರ್ಥ ಆಗ್ತಾ ಇಲ್ಲ ಎಲ್ಲಾದ್ರ ಮೇಲೂ ಕೋರ್ಟೇ ಇದೆ ಕೋರ್ಟ್ ಆದೇಶನೇ ಇದೆ ಕೋರ್ಟಿಗೆ ನಾವು ಗೌರವ ಕೊಟ್ಟು ಇಷ್ಟು ದಿನ ಮಾತಾಡ್ತಿರಿದ್ದೀವಿ ಇನ್ನು ಸುಮಾರು ವಿಚಾರಗಳು ಜನಗಳಿಗೆ ತಿಳಿಸಬೇಕಾಗಿತ್ತು ಆದರೆ ಓಹೋ ಲಿಸ್ಟೆಲ್ಲ ಐತೆ ಓಹೋ ಓಹೋ ಮುನ್ನೂರ ಅರವತ್ನಾಲ್ಕು ಜನ ಓ ನಾನು ಕೋಲಾರಿಗೆ ಬಂದಿಲ್ಲ ಈಗ ಬಂದೆ ನಾನು ಕೋಲಾರಿಗೆ ಜಸ್ಟ್ ಇತ್ತೀಚೆಗೆ ನಾನು ಸ್ವಲ್ಪ ಬೆಂಗಳೂರಲ್ಲಿ ಕೆಲಸಗಳಿದ್ದರಿಂದ ಆ ಕಡೆ ಇದ್ದೆ ಜಸ್ಟ್ ಈಗ ಮನೆಗೆ ಬಹು ಮುನ್ನೂರ ಮೂವತ್ತ ಒಂಬತ್ತು ಜನರ ಮೇಲೆ ತಂದಿರೋ ಅಂಥದ್ದು ಅದರಲ್ಲಿ ನಮ್ಮ ಹೆಸರಲ್ಲಿದೆ ನಲವತ್ನಾಲ್ಕನೇ ಹೆಸ್ರು ನಮ್ಮದು ಹ್ಞೂ ಒಳ್ಳೆಯದಾಗಲಿ ಸ್ಟೇ ತಂದಿದ್ದಾರೆ ಕೋರ್ಟಿಂದ ಸಂದೇಶ್ ಮಾತಾಡಬಾರ್ದು ಅಂತ ಇದಕ್ಕೆ ಮೊದಲೇ ನನಗೆ ಫಸ್ಟು ಲಾಸ್ಟ್ ಟೈಮ್ ನಾನು ಒಂದು ವಿಡಿಯೋ ಬಿಟ್ಟಾಗಲೇ ಒಂದಷ್ಟು ಎವಿಡೆನ್ಸು ಎವಿಡೆನ್ಸ್ ಸಂಬ ಎವಿಡೆನ್ಸ್ ಸಂಬಂಧಪಟ್ಟಂಗೆ ಯಾವಾಗ ಸೌಜನ್ಯ ಅವರ ಕೇಸ್ ತನಿಖೆ ನಡೆಯುತ್ತೋ ಆವಾಗಲೇ ಬಿಡಬೇಕು ಈಗ ಬಿಡಬಾರ್ದು ಅದಕ್ಕೆ ಸಂಬಂಧಪಟ್ಟಂಗೆ ಒಂದಷ್ಟು ಎವಿಡೆನ್ಸಸ್ ಬಗ್ಗೆ ಮಾತಾಡ್ತಾ ಇದ್ದಾಗ ನೆಕ್ಸ್ಟು ಒಂದು ಸೆವೆನ್ ಡೇಸ್ಗೆ ಏಯ್ಟ್ ಡೇಸ್ಗೆಲ್ಲ ನನಗೆ ಸ್ಟೇ ಬಂದಿರ್ತೈತಿ ಅದಕ್ಕೆ ಸಂಬಂಧಪಟ್ಟಂಗೆ ಇನ್ನೂ ಎರಡು ಏನೇನೋ ಕಳಿಸೋ ಇನ್ನೂ ಎರಡು ಕೆ ಅಂದರೆ ಹೈಕೋರ್ಟು ಏನೋ ಕಳಿಸಿದ್ದಂಗೆ ಇದ್ದಾರೆ ಅವರು ವಕೀಲರು ಮಾನ್ಯ ಶ್ರೀ ಎಸ್ ರಾಜಶೇಖರ್ ಅವರು ಅವರಬೇಕು ಆ ಕೋರ್ಟ್ ಕಾಪಿ ಬಿಟ್ಟು ಇದೇನೋ ಕೋರ್ಟ್ ಕಾಪಿ ಕಳಿಸಿದ್ದಾರೆ ಇದರಲ್ಲಿ ಏನೇನಿದೆ ಅಂತ ಹೇಳ್ಬಿಟ್ಟು ನೋಡೋಣ ಹರ್ಷೇಂದ್ರ ಕುಮಾರ್ ಡಿ ಇವರು ಕಳಿಸಿರೋ ಅಂಥದ್ದು ಹೈಕೋರ್ಟಿಂದ ಹ್ಞೂ ಇರಲಿ ಹ್ಞೂ ಇರಲಿ ಓಕೆ ಆವಾಗ ನಾನು ಇವ್ರ ವಿರುದ್ಧ ಕೋರ್ಟ್ಗೆ ನಾವು ನ್ಯಾಯಾಲಯಕ್ಕೆ ತಲೆ ಬಗ್ಸಲೇಬೇಕು ಯಾಕಂದರೆ ಸಮಾಜದಲ್ಲಿ ಓಡಾಡೋ ನಾಳೆ ದಿನ ನ್ಯಾಯಾಲಯದಲ್ಲಿ ನ್ಯಾಯಾಧೀಶರು ನಮಗೆ ಒಂದಷ್ಟು ವಿಚಾರಗಳಲ್ಲಿ ಸಪೋರ್ಟ್ ಮಾಡಬೇಕು ನಾವು ನ್ಯಾಯಾಲಯಕ್ಕೆ ತಲೆ ಬಗ್ಸೇ ಬಗ್ಸ್ತೀವಿ ಇದಕ್ಕೆ ಸಂಬಂಧಪಟ್ಟಂಗೆ ಇಷ್ಟು ದಿನ ನಾನೇನು ಮಾತಾಡ್ದಿರೋ ಇದ್ದೆ ಈಗ ಇಷ್ಟು ಕೋರ್ಟ್ ಕಾಪೀಸು ಅದಕ್ಕೆ ಸಂಬಂಧಪಟ್ಟಂಥ ಎಲ್ಲ ಡಾಕ್ಯುಮೆಂಟ್ಸು ನನ್ನ ಕಳಿಸಿದ್ದಾರೆ ಇದನ್ನು ನಾನು ವಕೀಲರ ಹತ್ರ ನಮ್ಮ ವಕೀಲರ ಹತ್ರ ಮಾತಾಡಿ ಯಾವ ಥರ ಏನು ತೀರ್ಮಾನ ತೊಗೊಳ್ಬೇಕು ಅಂತೇಳ್ಬಿಟ್ಟು ತೊಗೊಳ್ತೀವಿ ಸೌಜನ್ಯ ಪ್ರಕರಣದಲ್ಲಿ ಯಾವುದೇ ಕಾರಣಕ್ಕೂ ಸುಮ್ಮನೆ ಇಲ್ಲಪ್ಪ ಯಾರು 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 ಏನೋ ಯಾರೋ ಹೇಳಿದ್ರು ಅಂತೇಳ್ಬಿಟ್ಟು ನಾನು ವಿಡಿಯೋ ಮಾಡೋನಲ್ಲ ನನಗೆ ಯಾವಾಗ ಈ ವಿಚಾರಕ್ಕೆ ಸಂಬಂಧಪಟ್ಟಂಗೆ ಮಾತಾಡಬೇಕು ಅಂತ ಕಾನೂನಾತ್ಮಕವಾಗಿ ಮಾತಾಡಬೇಕು ಆ ಮೂಮೆಂಟು ಆ ಮೂಮೆಂಟಲ್ಲಿ ಮಾತ್ರ ಮಾತಾಡೋದು ಯಾರೋ ಹರ್ಚ್ಕೊಳ್ತಾರೆ ಯಾರೋ ಕಿರ್ಚ್ಕೊಂತಾರೆ ಸೋಷಿಯಲ್ ಮೀಡ್ಯಾದಲ್ಲಿ ಏನೇನೋ ಮಾತಾಡ್ತಾರೆ ಏನೇನೋ ಕಮೆಂಟ್ ಹಾಕ್ತಾರೆ ಅಂತೇಳ್ಬಿಟ್ಟು ನಾನು ವಿಡಿಯೋ ಮಾಡೋನಲ್ಲ ಯಾವ ಮೂಮೆಂಟಲ್ಲಿ ಯಾಕಂದರೆ ಪ್ರತಿಯೊಬ್ಬರು ಪ್ಲ್ಯಾನ್ ಪ್ರಕಾರನೇ ಮಾಡ್ತಾಯಿದ್ದಾರೆ ನಾವು ಪ್ಲ್ಯಾನ್ ಇಲ್ದಿರಾ ಯಾವಾಗ ಅಂದರೆ ಅವಾಗ ಏನಂದರೆ ಅವೆಲ್ಲ ಮಾತಾಡಿಬಿಟ್ರೆ ನಮ್ಮನ್ನು ನಮಗೆ ನಮಗಿರೋಂಥ ದೊಡ್ಡವರು ನಮ್ಮನ್ನು ಹೋಗೀತಾರೆ ಏನಕ್ಕೆ ಅವೆಲ್ಲ ಮಾತಾಡ್ತೀಯಾ ಹೇಳ್ಬಿಟ್ಟು ಟೈಮ್ ಪ್ರಕಾರ ಅದ್ ನೋಡಿಕೊಂಡೇ ಮಾತಾಡಬೇಕು ಮುಂದಿನ ದಿನಗಳಲ್ಲಿ ದಲಿತರಿಗೆ ಮಾಡಿರೋಂತಹ ಮಹಾದ್ರೋಹ ಮಹಾಮೋಸಕ್ಕೆ ಸಂಬಂಧಪಟ್ಟಂಗೆ ದೊಡ್ಡ ಮಟ್ಟದ ಹೋರಾಟನೂ ಮಾಡಬೇಕಾಗುತ್ತೆ ಜೊತೆಗೆ ಅಟ್ರಾಸಿಟಿ ಕಾಯ್ದೆ ಅಡಿ ಕೇಸು ದಾಖಲೆ ಆಗುತ್ತೆ ವೀರೇಂದ್ರ ಹೆಗಡೆ ಹಂಡ್ರೆಡ್ ಪರ್ಸೆಂಟ್ ಜೈಲಿಗೆ ಹೋಗ್ತಾರೆ ಯಾಕಂದರೆ ಸರ್ಕಾರದಲ್ಲಿ ಸಮಾಜ ಕಲ್ಯಾಣ ಇಲಾಖೆಯಿಂದ ಬಿಡುಗಡೆ ಮಾಡಿಕೊಂಡಿರೋಂತಹ ಕೋಟ್ಯಾಂತರ ರೂಪಾಯಿ ಹಣ ಹೋಲಾಗಿರೋಂಥದ್ದು ದಲಿತ ಬೋಧಕರನ್ನೇ ಅಲ್ಲಿಗೆ ನೇಮಕ ಮಾಡದಿರ ಇರೋವಂಥದ್ದು ಸಂಬಂಧಪಟ್ಟಂಗೆ ಅದು ಕೇಸ್ ಮಾಡಿಸೋದಕ್ಕೆ ಯಾವ್ಯಾವ ಥರ ಪ್ರಯತ್ನ ಪಡ್ತಾಯಿದ್ದೀವಿ ಎಲ್ಲ ಥರ ಪ್ರಯತ್ನ ಇದ್ದೀವಿ ಯಾವುದೇ ಕಾರಣಕ್ಕೂ ಸುಮ್ಮನೆ ಬಿಡೋವಂಥದ್ದಲ್ಲ ಇದ್ರ ಜೊತೆಗೆ ಮಾನ್ಯ ಶ್ರೀ ನಮ್ಮ ಯೋಗೇಶ್ ಅವರು ಕೂಡ ಮಾತಾಡೇಬಾರ್ದು ನಾನು ಹೆಸರೇ ಹೇಳಬಾರ್ದು ಅಂತ ಹೇಳ್ಬಿಟ್ಟು ಕೋರ್ಟಿಂದ ತೊಗೊಂಡು ಬಂದಿದ್ದೆ ಕೋರ್ಟಿಂದ ಸ್ಟೇ ತಗೊಂಬಂದಿರೋಂಥದ್ದು ಇದು ಕೇಸ್ ನಂಬರ್ ಓ ಎಸ್ ನಂಬರು ತ್ರೀ ಸಿಕ್ಸ್ ಫೈವ್ ನೈನ್ ಟೂ ತೌಸಂಡ್ ಟ್ವೆಂಟಿ ಫೈವ್ ಇದಕ್ಕೆ ಸಂಬಂಧಪಟ್ಟಂಗೆ ಏನೋ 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 ವಿಚಾರ ಅದೇನೋ ಏನೇನೋ ನನಗೆ ಗೊತ್ತಿಲ್ಲ ಬಟ್ ಎಲ್ಲ ನಮ್ಮ ಲಾಯರ್ ಹತ್ರ ನಾವು ಮಾತಾಡಿಕೊಂಡು ಯಾವ ಥರ ಏನು ಮಾಡಬೇಕು ಕಾನೂನಾತ್ಮಕವಾಗಿ ಮಾಡ್ತೀವಿ ಕಾನೂನು ಉಲ್ಲಂಘನೆ ಮಾಡಿ ಯಾವುದು ಮಾಡಂಗೇನಿಲ್ಲ ಕಾನೂನಾತ್ಮಕವಾಗಿ ಎಲ್ಲ ಮಾಡ್ತೀವಿ ಪ್ರತಿಯೊಬ್ಬರು ನೋಡಿ ಸರ್ಕಲ್ ಹೋಗಿ ಸ್ಟೇ ತಂದಿದ್ದಾರೆ ಸಂದೇಶ್ ಮಾತಾಡಬಾರ್ದು ಅಂತ ಇದರಿಂದೇ ಇರೋಂಥ ಷಡ್ಯಂತ್ರ ಜನಗುರ್ ಗಮನಿಸಬೇಕು ಹರ್ಷೇಂದ್ರ ಅವರು ವೀರೇಂದ್ರ ಜೈನ್ ಅವರು ಇವರೇ ನೇರವಾಗಿ ಹೋಗಿ ಸ್ಟೇಗಳ್ ತೊಗೊಂಬರ್ತಾರೆ ಅಂದರೆ ಸಂದೇಶ್ ವಿರುದ್ಧ ಸ್ವಲ್ಪ ಥಿಂಕ್ ಮಾಡಬೇಕು ಯಾವ ಮಟ್ಟಕ್ಕೆ ಒಂದಷ್ಟು ಆಧಾರಗಳು ಒಂದಷ್ಟು ಸಾಕ್ಷಿಗಳು ನಮ್ಮ ತನಕ ಬಂದು ಮಾತಾಡಿದ್ದಾರೆ ಅಂತ ಇದೆಲ್ಲ ಆದಮೇಲೆ ಸ್ಟೇಗಳು ಆದಮೇಲೆ ಎರಡನೇ ವಿಚಾರ ಏನು ಮಾಡ್ತಾರೆ ಅದೇನದು ಅದೇನು ಅಂತಾರಲ್ಲ ಏನದು ಈ ರಾಕೇಶ್ ಶೆಟ್ಟಿ ರಾಕೇಶ್ ಶೆಟ್ಟಿ ಯಾರ್ಯಾರು ನಿಲ್ ತನಕ ಬಿಟ್ಟಿದ್ದ ಅವರೆಲ್ಲ ಯಾವ ಥರ ಮುಖಭಂಗ ಮಾಡ್ಕೊಂಡು ಹೋದರು ಅವ್ರ ಮೇಲೆ ಯಾವ ಥರ ಪ್ರಕರಣ ದಾಖಲು ಮಾಡಬೇಕು ಅಂದರೆ ರಾಕೇಶ್ ಶೆಟ್ಟಿ ಚೇಲಾಗ್ಲೋ ಇಲ್ಲಿ ತನಕ ನನ್ನ ಮನೆ ತನಕ ಯಾರ್ಯಾರು ಬಂದಿದ್ದರು ಇದಕ್ಕೆ ಸಂಬಂಧಪಟ್ಟಂಗೆ ಸ್ಪೆಷಲ್ ಎಪಿಸೋಡ್ ಮಾಡಿ ರಾಕೇಶ್ ಶೆಟ್ಟಿ ಮೇಲೇನೂ ಅಷ್ಟೇ ಕ್ರಿಮಿನಲ್ ಪ್ರಕರಣ ದಾಖಲು ನಾನೇ ಖುದ್ದು ನಾನೇ ಕ್ರಿಮಿನಲ್ ಪ್ರಕರಣ ದಾಖಲು ಮಾಡ್ತಾಯಿದ್ದೀನಿ ಯಾಕಂದರೆ ಸಂದೇಶನ ಟಚ್ ಮಾಡ್ಕೊಂಡಿದ್ದಾರಲ್ಲ ಸಂದೇಶ ಟಚ್ ಮಾಡ್ಕೊಂಡ್ಮೇಲೆ ಸಂದೇಶ ಹೇಳ್ಬಿಟ್ಟು ಕೂಡ ತೋರಿಸ್ಬೇಕಲ್ಲ ಯಾವುದೇ ಕಾರಣಕ್ಕೂ ರಾಕೇಶ್ ಶೆಟ್ಟಿ ಈ ಥರ ಅದೇನೋ ಹೇಳ್ತಾರಲ್ಲ ಈ ಥರ ಬೇರೆ ಬೇರೆ ಯಾರ್ಯಾರನೋ ಕಳಿಸೋ ಅಂಥದ್ದು ಇಲ್ಲೆಲ್ಲ ಬಂದು ಕೂರಿಸೋವಂಥದ್ದು ಅವ್ರಿಗೆ ನಾನು ಬೈದಿರೋ ಅಂಥದ್ದು ಎಲ್ಲ ಪ್ರತಿಯೊಂದು ಇದೆ ಅವರು ಫೋಟೋ ಸಮೇತ ವೀಡಿಯೋ ಸಮೇತ ಕೊಡ್ತೀನಿ ನಮ್ಮ ಮನೆ ತನಕ ಯಾರ್ಯಾರು ಬಂದಿದ್ರು ಎಲ್ಲರ ಮೇಲೇನೋ ಕಾನೂನು ಪ್ರಕಾರ ಕ್ರಿಮಿನಲ್ ಪ್ರಕರಣ ದಾಖಲು ಮಾಡ್ತೀನಿ ಬಂದಿದ್ದಾರೆ ಬಂದು ತಲೆ ತೆಗೆಸ್ಕೊಂಡು ಅವರು ಬೆಳೆ ಏನೋ ಬೈದಿರ ಯಾವ ಥರ ಅದೇನು ಶೆಂಡ್ರ ಥರ ಹೊಟ್ಟೋಗಿದಾರೆ ಆ ಬೆಳೆನೋ ಯಾರ ಬೆಳೆನೂ ಸಂದೇಶ ಹತ್ರ ಬೇಯಲ್ಲ ಎಂಥ ಅಮಿಷಗಳು ಹೊಡೆದ್ರು ಸಂದೇಶ ಹತ್ರ ನಡೆಯೋಲ್ಲ ಕೋರ್ಟಿಗೆ ತಲೆ ಬಗ್ಸಿಬಿಟ್ಟೆ ಮಾತಾಡಿದಿರೋ ಸುಮ್ಮನೆ ಇದ್ದು ಸಂದೇಶೋ ನೋಡಿ ಒಂದು ಸರ್ಕಲ್ ಹೋಗಿ ಸ್ಟೇ ತೊಗೊಂಬರ್ತಾರೆ ಅಷ್ಟು ದೊಡ್ಡ ದೊಡ್ಡ ಶ್ರೀಮಂತರ ಕೋಟಿ ಅಧಿಪತಿಗಳು ಹೋಗ್ಬಿಟ್ಟು ಸ್ಟೇ ತೊಗೊಂಬರ್ತರಿ ಕಾನೂನಾತ್ಮಕವಾಗಿ ನಾವು ಫೈಟ್ ಮಾಡ್ತಾಯಿದ್ದೀವಿ ಎಲ್ಲ ವೇಕೆಂಟ್ ಮಾಡಬೇಕು ಅಂತೇಳ್ಬಿಟ್ಟು ನಾವು ಹೋರಾಟ ಮಾಡೋಣ ಓಡೋಗಿದ್ದೇನೋ ಇವತ್ತೆಲ್ಲ ನಾಳೆ ಅವಕಾಶ ಕೊಟ್ಟೆ ಕೊಡ್ತಾರಲ್ಲ ದೌರ್ಜನ್ಯ ಪ್ರಕರಣ ತನಿಖೆ ನಡೀಲಿ ನಡೆದಾಗ ಯಾವ ಯಾವ ಸಾಕ್ಷಿಗಳು ನಮ್ಮ ಹತ್ರ ಬಂದಿದ್ದಾರೋ ಅವ್ರನ್ನ ಕೊಡ್ತೀವಿ ಯಾಕಂದರೆ ಫಸ್ಟು ಕಣ್ಮರೆ ಆಗ್ತಾ ಇರೋಂಥದ್ದು ಸಾಕ್ಷಿಗಳೇ ಸಾಕ್ಷಿಗಳನ್ನ ಯಾವುದೇ ಕಾರಣಕ್ಕೂ ಬಿಟ್ಕೊಡೋ ಅಂಥ ಸಿಚುವೇಶನ್ಸೇ ಇಲ್ಲ ಇನ್ನೂ ಒಂದಿಬ್ಬರು ಯಾರೋ ಇವರು ಯಾರೋ ದಣಿಗಳ ಈ ದಣಿಗಳು ಅಂತೇಳ್ಬಿಟ್ಟು ಹೇಳೋದು ನಾನು ಯಾಕಂದರೆ ನಮ್ಮ ಕಡೆ ನಾನು ಸ್ಮೆಲ್ಲಿಂಗ್ ಮಿಸ್ಟೇಕ್ ಆಗಿಬಿಟ್ರೆ ಬೇರೆ ಥರ ಕೇಳಿಸ್ಕೊಂಡ್ಬಿಡ್ತೀರಿ ಈ ದಣಿಗಳು ಯಾವ ದಣಿಗಳ ಬಗ್ಗೆನೋ ಯಾವನ ಬಗ್ಗೆ ನಾನು ಮಾತಾಡಲ್ಲ ಬಟ್ಟು ಯಾರೋ ಹೇಳಿ ಸ್ವಂತ ಅಣ್ಣನ ಕಡೆಯಿಂದನೇ ತಮ್ಮನ್ನೇನೋ ಕೊಲೆ ಮಾಡಿಸಿದ್ದಾರೆ ಅನ್ನೋ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂಗೆ ಅವ್ರು ಬಂದು ನನ್ನ ಹತ್ರ ಮಾತಾಡಬೇಕು ಅಂತೇಳ್ಬಿಟ್ಟು ಅಂತ ಇದ್ದಾರೆ ನಿಮ್ಮ ಹತ್ರ ಇರೋಂಥ ದಾಖಲೆಗಳ ಸಮೇತ ಅಕಸ್ಮಾತ್ ನೀವೇ ಏನಾದರೂ ಮಾಡಿರೋದೇನ ಇದ್ದರೆ ನೀವು ಬಂದು ನೇರವಾಗಿ ಬಂದು ಒಪ್ಕೊಳ್ಳಿ ಅಂತ ಕೂಡ ನಾನು ಹೇಳಿದ್ದೀನಿ ಅವರು ಬರ್ತಾರೆ ಬಂದಿದ ತಕ್ಷಣ ನಾನು ಕಾನೂನಾತ್ಮಕವಾಗಿ ಯಾವ ಥರ ಏನು ಮಾಡ್ಬೇಕು ಮಾಡ್ತೀವಿ ಆಮೇಲೆ ನನ್ನದೇ ಸಮುದಾಯದವರು ಇನ್ನೂ ಒಂದಿಬ್ಬರು ಈ ವಿಚಾರಕ್ಕೆ ಸಂಬಂಧಪಟ್ಟಂಗೆ ನಾವು ಹೋಗಿ ಸಾಕ್ಷಿಗಳಿರ್ತೀವಿ ಅಂತೇಳ್ಬಿಟ್ಟು ಕೂಡ ಹೇಳಿದ್ದಾರೆ ಅವ್ರನ್ನೂ ನಾವು ವೆಲ್ಕಮ್ ಮಾಡ್ಕೊತೀವಿ ಯಾರೇ ಬರಲಿ ಬರೋ ತನಕ ಅವ್ರ ಹೆಸರು ಊರು ಅದು ಇದು ಯಾವುದು ಡಿಸ್ಪೋಸಲ್ ಮಾಡೋಂಥ ಕೆಲಸ ಇಲ್ಲ ಕಾನೂನಾತ್ಮಕವಾಗಿ ನ್ಯಾಯ ಸಿಗೋ ತನಕ ಎಲ್ಲರಿಗೂ ಒಳ್ಳೆಯದಾಗ್ತೈತೆ ಇನ್ನೇನು ಇವರು ಟೈಮ್ ಬಂದೈತಿ ತನಿಖೆ ದೊಡ್ಡ ಮಟ್ಟದಲ್ಲಿ ನಡೀತೈತೆ ಎಲ್ಲರೂ ಅರೆಸ್ಟಾಗಿ ಜೈಲಿಗೆ ಹೋಗೇ ಹೋಗ್ತಾರೆ ಇಷ್ಟು ಮಾತ್ರ ಹೇಳೋದಕ್ಕೆ ಇಷ್ಟಪಡ್ತೀನಿ ಯಾವುದೇ ಕಾರಣಕ್ಕೂ ಸೌಜನ್ಯ ಪ್ರಕರಣಕ್ಕೆ ನಾನೇ ನ್ಯಾಯ ಕೊಡ್ತೋದು అదరల్లి హిందే హో మాతే ఇ థ్యాంక్ యూ సో మచ్ జై భీం